ಶ್ರೀರಾಮ್, ನಾವೀಗ ಎಲ್ಲಿಗೆ ಬಂದಿದ್ದೀವಿ ಅಂದರೆ ರೇವಾ ಸಿಟಿ, ಮಧ್ಯಪ್ರದೇಶ. ಎಕೋ ಪಾರ್ಕ್ ಇದೆ ಇಲ್ಲಿ, ತುಂಬ ಬ್ಯೂಟಿಫುಲ್ ಆಗಿದೆ. ನೋಡೋಣ ಎಷ್ಟು ಚೆನ್ನಾಗಿದೆ ಅಂತ. ಅಲ್ಲೆಲ್ಲ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ನೀರು ಬರ್ತಾ ಇರೋದಂತ. ತುಂಬ ಬ್ಯೂಟಿಫುಲ್ ಆದಂಥ ವ್ಯೂ. ಯಾಕಂದರೆ ಟಿಕೆಟ್ ತಗೋಬೇಕು, ಆದರೆ ಅವ್ರು ನೋಡಿಬಿಟ್ಟು ನನ್ನ ನಾನು ಸೈಕಲ್ನ ಎಲ್ಲಿಗೆ ಹೋಗ್ತಿದ್ಯ ಅಂತ ಕೇಳಿಬಿಟ್ಟು ನಿನಗೆ ಫ್ರೀ ಅಂತ ನನ್ನ ಹೆಸ್ರು ಕೇಳಿಬಿಟ್ಟು ಮುಂದೆ ಹೋಗೋ, ಅಲ್ಲಿ ಫ್ರೀ ಬಿಡ್ತಾರೆ ಅಂತ ನನಗೊಬ್ಬನಿಗೆ ಹೇಳಿದ್ರು. ಟಿಕೆಟ್ ಇದ್ರೆ ಅಂತ ಎಲ್ಲರಿಗೂ ticket. Eco park, Rewa city, Madhya Pradesh. ಇಲ್ಲೇ ಟಿಕೆಟ್ ಕೇಳಿ ಕೇಳೋದು ಇವಾಗ ನನಗೆ ಫ್ರೀ ಅಂತೆ. ವ್ಯೂ ಅಂದರೆ ಇದು ನೋಡಿ ಎಷ್ಟು ಚೆನ್ನಾಗಿದೆ. ತುಂಬ ಖುಷಿ ಆಗ್ತಿದೆ. ಹಾ, ಅಲ್ಲಿ ನೋಡ್ತಾ ಇದರಲ್ಲಿ ರೋಪ್ ಮೇಲೆ ಹೋಗ್ಬೋದು. ನೀವು ನೋಡ್ತಾ ಇರೋದು ಇದು ರೋಪು, ಇದು ಜಿಪ್ ಲೈನು.
ರೇವಾ ಸಿಟಿಯಲ್ಲಿ ನಮ್ಮ ಸ್ವಾಮಿ ವಿವೇಕಾನಂದ ಅವರ ಸ್ಟ್ಯಾಚು ಇದೆ. ಎಷ್ಟು ಚೆನ್ನಾಗಿದೆ ನೋಡಿ, ನೋಡ್ಬೋದು ಅಲ್ಲಿ.
ನಾನು ಕುಡ್ದಿದ್ದು ಏನಂದರೆ
ಇವಾಗ ನೀವು ನೋಡ್ತಾ ಇರೋದು ಜ್ಯೂಸು. ನಾನು ಫ್ರೂಟ್ ಬೀರ್ ತಗೊಂಡೆ, ಅದು ರಿಯಲ್ ಬೀರ್ ಅಲ್ಲ, ಫ್ರೂಟ್ ಬೀರು.
ಇದ್ರ ಮೇಲೆ ಸ್ವೀಟ್ ಬೀರ್ ಅಂತ ಹಾಕಿದ್ರು. ಬೀರ್ ಥರನೇ ಇದೆ ಕುಡಿಯೋಕ್ಕೆ, ಆದರೆ ನಂಗೆ ಬೀರ್ ಟೇಸ್ಟ್ ಗೊತ್ತಿಲ್ಲ. ಸ್ವೀಟ್ ಬೀರ್ ಅಂತ ಇದು. ಯಾವ ಥರ ಇದೆ? ಶ್ರೀರಾಮ್, ಒಂದು ಪೆಟ್ರೋಲ್ ಬಂಕಲ್ಲಿ ಕೇಳಿದೆ ಸ್ಟೇ ಆಗೋಕ್ಕೆ, ಅವ್ರು ಒಪ್ಪಲಿಲ್ಲ. ಮತ್ತು ಇನ್ನೊಂದು ಪೆಟ್ರೋಲ್ ಬಂಕು ಮ್ಯಾಪಲ್ಲಿ ನೋಡ್ಕೊಂಡು ಬಂದೆ, ಇದು ಕ್ಲೋಸ್ ಆಗಿಬಿಟ್ಟೈತೆ. ಇನ್ನು ಮುಂದೆ ಯಾವನ ಇದಾವೇನೋ ನೋಡ್ಕೊಂಡು ಹಂಗೆ ಹೋಗ್ಬೇಕು. ಎರಡು ಪೆಟ್ರೋಲ್ ಬಂಕಲ್ಲಂತೂ ಚಾನ್ಸ್ ಸಿಕ್ಕಲಿಲ್ಲ. ಟೈಮು ಎಂಟು ಗಂಟೆ ಆಗಿದೆ ನೈಟು. ಮೂರನೇ ಪೆಟ್ರೋಲ್ ಬಂಕು ಕೇಳಿದ್ದಾಯಿತು, ಅವರು ನೈಟಲ್ಲಿ ಕ್ಲೋಸ್ ಮಾಡ್ಕೊಂಡು ಹೊರಟೋಗ್ತಾರಂತೆ. ಓಕೆ, ಮುಂದೆ ನಾಲ್ಕು ಕಿಲೋಮೀಟ್ರಲ್ಲಿ ಇನ್ನೊಂದು ಪೆಟ್ರೋಲ್ ಬಂಕ್ ಇದೆ, ನೋಡೋಣ ಅಲ್ಲೇನಾನ ಸಿಗುತ್ತೋ ಇಲ್ವೋ ಅಂತ. ಇನ್ನೊಂದು ಪೆಟ್ರೋಲ್ ಬಂಕ್ ಇದೆ, ನಾಲ್ಕನೇ ಪೆಟ್ರೋಲ್ ಬಂಕು. ಅಲ್ಲೇನಾನ ಸ್ಟೇ ಸಿಕ್ಕಿಲ್ಲ ಅಂದರೆ ಮುಗೀತ, ಎಲ್ಲಿರ್ಬೇಕೋ ಗೊತ್ತಿಲ್ಲ. ಅಲ್ಲಿ ಸಿಗ್ತೈತೆ ಅನ್ಕೊಂಡಿದ್ದೀನಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಈಗ ಸರ್ವಿಸ್ ರೋಡಲ್ಲಿ ಬಂದು ಬರೋಣ, ಹೈಟ್ ಇರಲ್ಲ ಅಂದ್ಕೊಂಡು ಹಿಂಗೆ ಬಂದೆ. ಅಲ್ಲಿ ಸರ್ವಿಸ್ ರೋಡ್ ಎಂಡ್ ಆಗೋಯ್ತು. ಇಲ್ಲಿ ನೋಡಿದ್ರೆ ರೋಡೇ ಇಲ್ಲ. ಇವಾಗ ಮೇಲಕ್ಕೆ ಹೆಂಗೆ ಹೋಗ್ಬೇಕಂತ ಗೊತ್ತಾಗ್ತಿಲ್ಲ. ಹಿಂದಕ್ಕೆ ಹೋಗ್ಬೇಕಂದ್ರೆ ತುಂಬ ಒಂದು ಕಿಲೋಮೀಟ್ರ್ ಮೇಲೆ ಇದೆ, ಮುಂದೆನೇ ಹೋಗೋಣ. ಜೈ ಶ್ರೀರಾಮ್. ಈ ಅಣ್ಣವರು ರೀವಾನಂತೆ, ರೇವಾ ಡಿಸ್ಟಿಕ್ಕು, ಮಧ್ಯಪ್ರದೇಶ. ನಾನು ಸೈಕಲಲ್ಲಿ ಹೋಗ್ತಾ ಇದ್ರೆ ಈಗ ಕಾರ್ನಲ್ಲಿ ಅವರು ಕೂಡ ಅಯೋಧ್ಯೆಗೆ ಹೋಗ್ತಾ ಇದ್ದಾರಂತೆ. ನನ್ನನ್ನು ಕರ್ಕೊಂಡು ಹೋಗ್ತೀವಿ, ಕಾ ಕಾರ್ನಲ್ಲಿ ಸೈಕಲ್ ಹಾಕ್ಬಿಡಿ ಅಂದರು. ಬೇಡ, ನಾನು ಒಬ್ಬನೇ ಹೋಗ್ತೀನಿ ಅಂದ್ಬಿಟ್ಟು ಮತ್ತೆ ಎಲ್ಲ ಒಂದು ಮಾವಿನ ಹಣ್ಣು ಕೊಟ್ಟು ಎಲ್ಲ ನನಗೆ ವಿಶ್ ಮಾಡ್ತವ್ರೆ. ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಶ್ರೀರಾಮ್.
जय श्री राम, जय श्री राम, जय श्री राम।
ಜೈ ಶ್ರೀರಾಮ್.
भाइयों, हम लोग जा रहे थे अयोध्या जी, भैया भी जा रहे थे यहीं से,
ಆಹಾ.
कर्नाटक से ये जा रहे हैं
कर्नाटक से जा रहे थे भैया जी। हम लोग
चाक घाट, चाक घाट
चाक घाट के पास भैया जी साइकिल से जा रहे थे, मिले हैं।
ये है साइकिल।
और ये भैया की साइकिल है, इनका पूरा भारत भ्रमण चल रहा है और भैया मिले हैं यहीं पे, है ना।
हम लोग ट्राई करेंगे।
ಅಣ್ಣವರೆಲ್ಲ ರೇವಾ ಸಿಟಿಯಿಂದ ಹೊರಡ್ತಾವ್ರೆ ಅಯೋಧ್ಯೆಗೆ. ನನ್ನ ಸೈಕಲ್ ಓಡಿಸ್ಬೇಕಂತೆ ಅವ್ರಿಗೆ, ಅದಕ್ಕೆ ಕೊಟ್ಟೆ. ಸ್ವಲ್ಪ ದೂರ ಹೋಗಿದ್ದಾರೆ, ಒಂದು ಎರಡು ಕಿಲೋಮೀಟರ್ ಆಗಲೇ ಹೋಗಿದ್ದಾರೆ. ನಾನು ಕಾರಲ್ಲಿ ಹೋಗ್ತಾ ಇದ್ದೀನಿ, ಅವ್ರ ಕಾರಲ್ಲಿ, ಆ ಅಣ್ಣ ಸೈಕಲಲ್ಲಿ ಹೋಗ್ತಾ ಇದ್ದಾರೆ. ಈಗ ಇಲ್ಲಿ ಇಲ್ಲಿ ನಿಲ್ಸಿದ್ದಾರೆ. ಎಷ್ಟು ಸ್ಪೀಡಾಗಿ ಬಂದಿದ್ದಾರೆ ಅಂದರೆ ಎಲ್ಲ ಹೇಗಿದೆ ಅಂತ ನೋಡ್ಬೋದು. ಇದು ಯಾವುದೋ ಘಾಟು, ಹತ್ತಕ್ಕೆ ಮಾತ್ರ ತುಂಬ ಕಷ್ಟ. ಇಲ್ಲಿಂದ ವ್ಯೂ ನೋಡಿ, ಅಲ್ಲಿ ಎಲ್ಲ ಫೋಟೋಗಳು ತಕ್ಕೊಂತವ್ರೆ. ನಾನಾದರೆ ಈ ಕಾರಲ್ಲಿ ಇವಾಗ ಬಂದೆ ಒಂದು ಮೂರು ಕಿಲೋಮೀಟ್ರು. ಆ ಅಣ್ಣ ಸೈಕಲ್ನ ಎತ್ಕೊ ಅವರೇ ತುಳ್ಕೊ ಬಂದರು.
ಈ ದೊಡ್ಡ ದೊಡ್ಡ ಲಾರಿಗಳಿಗೆ ಬ್ಯಾಲೆನ್ಸ್ ಸಿಗ್ದಿರ ಈ ಘಾಟಲ್ಲಿ ಆಕ್ಸಿಡೆಂಟ್ ಆಗಿದೆ ಪಾಪ.
ಜೈ ಶ್ರೀರಾಮ್. ನೋಡಿ, ಮುಂದೆ ಲೈಟ್ ಬರ್ತಾ ಇಲ್ಲ, ಹಿಂದೆ ಬರ್ತಿದೆ. ಮೇನ್ ಹಿಂದೆ ಇದ್ರೆ ಸಾಕು, ಮುಂದೆ ಇರ್ದಿದ್ರು ಪರವಾಗಿಲ್ಲ. ನಾನು ಹಿಂದೆ ಇರೋ ಪೆಟ್ರೋಲ್ ಬಂಕಲ್ಲಾದರೆ ಇರೋಕ್ಕಾಗಲ್ವಂತೆ.
ಯಾಕೋ ಗೊತ್ತಿಲ್ಲ, ಅವರು ಕೊಡಲಿಲ್ಲ, ಸ್ಟೇ ಕೊಡಲಿಲ್ಲ. ಹತ್ತು ಕಿಲೋಮೀಟ್ರು ಈ ಪೆಟ್ರೋಲ್ ಬಂಕ್ನೇ ನಂಬ್ಕೊಂಡು ಬಂದಿದ್ದೆ. ನೋಡೋಣ, ಮುಂದೆ ಹೋಗೋಣ ಇನ್ನು. ಒಬ್ಬೊಬ್ರು ಎಂಥವ್ರು ಇರ್ತಾರಂದರೆ, ಅದೇ ಅದೇ ಒಂದೇ ಪೆಟ್ರೋಲ್ ಬಂಕ್ನ ಹತ್ತು ಕಿಲೋಮೀಟ್ರಿಂದ ಹುಡ್ಕೊಂಬಂದೆ. ಅದು ಎಂಟೂವರೆ ಆಯ್ತು ಬರೋ ಅಷ್ಟೊತ್ತಿಗೆ. ಅವರು ಆಗಲ್ಲ ಅಂದರು, ಯಾಕೋ ಗೊತ್ತಿಲ್ಲ. ಲಾರಿಗಳು ತುಂಬ ಬರ್ತವೆ, ಅದಕ್ಕೆ ಜಾಗ ಇಲ್ಲ ಅಂದರು. ನನಗೆ ಎಷ್ಟು ಬೇಕು ಜಾಗ, ಮೂ ಐದೂವರೆ ಅಡಿ ಉದ್ದ, ಎರಡು ಅಡಿ ಅಗಲ ಕೊಟ್ಟರೆ ಸಾಕು, ಇದ್ಬಿಡ್ತೀನಿ. ಆದರೆ ಅದು ಬಿಟ್ಟು ಮುಂದೆ ಬಂದೆ, ಇನ್ನೂ ದೊಡ್ಡ ಪೆಟ್ರೋಲ್ ಬಂಕ್ ಸಿಕ್ತು. ಇಲ್ಲೇನೋ ಒಪ್ಕೊಂಡವ್ರೆ, ಆರಾಮಾಗಿ ಇಲ್ಲಿ ಸ್ಟೇ ಆಗ್ತೀನಿ ಮತ್ತೆ. ಜೈ ಶ್ರೀರಾಮ್. ಇವತ್ತು ದಿನ ಇಪ್ಪತ್ತ ಆರು, ಚಿಕ್ಕಬಳ್ಳಾಪುರದಿಂದ ಅಯೋಧ್ಯೆ ಸೈಕಲ್ ಯಾತ್ರೆ. ಹಾಂ, ಈ ಪೆಟ್ರೋಲ್ ಬಂಕ್ಗೆ ಬಂದೆ ನಾನು, ನೀರು ಹಿಡ್ಕೊಂಡು ಹೋಗೋಣ ಅಂತ. ಮತ್ತು ಅವ್ರಿಗೆ ಇಲ್ಲೆಲ್ಲ ನಾನು ನದಿ ಇದೆಯಾ, ಬಟ್ಟೆ ನಾನು ಒಗಿಬೇಕು ಅಂತ ಕೇಳಿದ್ರೆ ಒಬ್ಬ ಅಣ್ಣ ಇಲ್ಲಿಗೆ ಕರ್ಕೊಬಂದು ನನಗೆ ಇಲ್ಲಿ ತೋರಿಸ್ದ, ಇದು ಇಲ್ಲಿ ನೀನು ಒಕ್ಕೋಬೋದು ಎಷ್ಟು ನೀರು ಬೇಕಾದರೂ, ಮತ್ತು ಇಲ್ಲೇ ಸ್ನಾನ ಮಾಡ್ಬೋದು ಅಂತ ಹೇಳಿದ್ರು. ಅದಕ್ಕೋಸ್ಕರ ಇಲ್ಲಿಗೆ ಬಂದು ನಾನು ಬಟ್ಟೆಗಳನ್ನೆಲ್ಲ ಬ್ಯಾಗಿಂದ ತೆಗೆದು ಇಟ್ಟಿದ್ದೀನಿ. ಇವಾಗ ವಾಶ್ ಮಾಡಿಕೊಂಡು ಒಂದು ಎರಡು ಅವರ್ ಒಣಗಾಕ್ಬಿಟ್ಟು ಎಲ್ಲ ಆರಿದ್ಮೇಲೆ ಮತ್ತೆ ಎತ್ಕೊಂಡು, ಇವಾಗ ನಾನು ಸೈಕಲ್ ಆದರೆ ಇಲ್ಲಿದೆ, ಎತ್ಕೊಂಡು ಮುಂದೆ ಹೋಗ್ಬೇಕು. ಇಲ್ಲಿಂದ ಉತ್ತರ ಪ್ರದೇಶಕ್ಕೆ ಬೆಳಿಗ್ಗೆ ಬೆಳಿಗ್ಗೆ ಎಂಟ್ರಿ ಆಗಿದ್ದೀನಿ ಇವತ್ತಿನ. ನೀವು ಇದೆಲ್ಲ ಶ್ರೀರಾಮನ ಜನ್ಮಭೂಮಿನೇ, ಇದೆಲ್ಲ ಇಲ್ಲಿಂದ ಸ್ಟಾರ್ಟು. ಇನ್ನು ಆಲ್ಮೋಸ್ಟ್ ಒಂದು ಮೂರು ದಿನದಲ್ಲಿ ಸೇರ್ಕೊಂತೀನಿ ಅಲ್ಲಿಗೆ. ಜೈ ಶ್ರೀರಾಮ್. ಈಗ ಈ ಬ್ರಿಡ್ಜ್ ಒಳಗಡೆ ಹೋಗ್ಬೇಕಂತೆ, ತ್ರಿವೇಣಿ ಸಂಗಮ್ ನೋಡೋಕ್ಕೆ ಪ್ರಯಾಗ್ರಾಜಲ್ಲಿ. ನಾವಾದರೆ ಈಗ ಪ್ರಯಾಗ್ರಾಜ್ಗೆ ಬಂದಿದ್ದೀವಿ. ಸಂಗಮ್ಗೆ ಅಲ್ಲಿ ಹತ್ತು ಕಡೆ ಹೋಗ್ಬೇಕಿನ್ನ, ಇನ್ನ ಹೋಗೋಣ. ಇವಾಗಾದರೆ ವೈಬ್ ತೋರಿಸಿ ನೋಡಿ. ಇದಕ್ಕೋಸ್ಕರನೇ ಟ್ರಾವೆಲ್ ಮಾಡ್ತಾ ಇರೋದು ನಾನು. ಟ್ರೈನಾಗ ಹೋದ್ರೆ ಇವೆಲ್ಲ ನೋಡೋಕ್ಕಾಗುತ್ತಾ? ಬಸ್ಸಾಗ ಹೋದ್ರೂ ಆಗಲ್ಲ. ಅದಕ್ಕೋಸ್ಕರನೇ ಪ್ರಯಾಗ್ರಾಜಲ್ಲಿ ಕೇಬಲ್ ಬ್ರಿಡ್ಜು. ಕೇಬಲ್ ಬ್ರಿಡ್ಜ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. Welcome to ಪ್ರಯಾಗ್ರಾಜ್ ಉತ್ತರ ಪ್ರದೇಶ. ನಿಮಗೆಲ್ಲ ಕನ್ನಡಿಗರಿಗೆ welcome. ನಾವಿವಾಗ ಎಲ್ಲಿದ್ದೀವಿ ಅಂದರೆ ತ್ರಿವೇಣಿ ಸಂಗಮ್ ನೋಡ್ಬೋದು. ಜಾಯಿನ್ ಆಗ್ತಾ ಇರೋದು ಯಮುನಾ ನದಿ. ನದಿ ಆದಮೇಲೆ ಹಿಂಗೆ ಹಿಂಗೆ ಇಲ್ಲಿಂದ ಬಂದು ಜಾಯಿನ್ ಆಗ್ತಿರೋದು ಗಂಗಾ ನದಿ. ಹತ್ತು ಕಡೆಯಿಂದ ಒಂದು ನದಿ ಬಂದು ಇಲ್ಲಿಗೆ.
ಪ್ರಯಾಗ್ರಾಜ್ ಉತ್ತರ ಪ್ರದೇಶದಲ್ಲಿರುವ ಒಂದು ಪ್ರಮುಖ ಪಟ್ಟಣ ಮತ್ತು ಹಿಂದೂಗಳಿಗೆ ಪವಿತ್ರ ಯಾತ್ರಾ ಸ್ಥಳ ಇದು. ಅಕ್ಟೋಬರ್ ಹದಿನಾರು ಎರಡು ಸಾವಿರದ ಹದಿನಾರರಂದು ರಾಜ್ಯ ಸರ್ಕಾರವು ನಗರದ ಹೆಸರನ್ನು ಅಲಹಾಬಾದ್, ಹಿಂದಿನ ಹೆಸರು, ಹಿಂದಿನ ಮೊಘಲ್ ಹೆಸರು ನಿಂದ ಅಲಹಾಬಾದ್ ಅನ್ನೋ ಇತ್ತು ಈ ಪ್ರಯಾಗ್ರಾಜ್ ಹೆಸರು. ಇವಾಗ ಪ್ರಯಾಗ್ರಾಜ್ ಅಂತ ಬದಲಾಯಿಸ್ಬಿಟ್ಟಿದ್ದಾರೆ ಅವಾಗಿಂದ. ಇದರ ಮೊದಲ ಹೆಸರು ಪ್ರಯಾಗ. ಮೊಘಲ್ ದೊರೆ ಅಕ್ಬರ್ನು ಈ ನಗರಕ್ಕೆ ಅಲಹಾಬಾದ್ ಅಂತ ಹೆಸ್ ಹೆಸರಿಕ್ಕದಂತೆ. ಇದು ಉತ್ತರ ಪ್ರದೇಶದ ರಾಜಧಾನಿ ಲಕ್ನೋಗೆ ದಕ್ಷಿಣಕ್ಕೆ ಸುಮಾರು ಇನ್ನೂರ ಐದು ಕಿಲೋಮೀಟರ್ ದೂರದಲ್ಲಿದೆ. ಅಲಹಾಬಾದ್ ಜಿಲ್ಲೆಯ ಆಡಳಿತ ಕೇಂದ್ರವಾಗಿರುವ ಈ ನಗರವು, ಈ ಅಲಹಾ ಈ ಪ್ರಯಾಗ್ರಾಜು ಪ್ರಪಂಚದ ಅತಿ ವೇಗವಾಗಿ ಬೆಳೆಯುತ್ತಿರುವ ನಗರಗಳಲ್ಲಿ ನೂರ ಇಪ್ಪತ್ತನೇದಂತೆ. ನೀವು ಅರ್ಥ ಮಾಡ್ಕೊಳ್ಳಿ. ಒಂಟೆ ಮೇಲೆ ರೈಡಿಂಗು ಹೇಗಿರುತ್ತೆ ಅಂತ ನನಗೂ ಗೊತ್ತಿಲ್ಲ. ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ. ಭಯ ಆಗ್ತಿದೆ ನನಗೂ. ತುಂಬ ಹೈಟ್ಗೆ ಹೋಗ್ತಾ ಇದ್ದೀನಿ ನೋಡಿ. ಎಷ್ಟು ಹೈಟಲ್ಲಿದ್ದೀನಿ ಅಂದರೆ ಒಂದು ಮನೆ ಟಾಪಲ್ಲಿ ನಿಂತ್ಕೊಂಡ್ರೆ ಎಷ್ಟಿರುತ್ತೆ ಅಷ್ಟು ಹೈಟಲ್ಲಿದ್ದೀನಿ ಇವಾಗ ನಾನು. ಸುಮ್ಮನೆ ಅವರು ಒಂದು ರೌಂಡ್ ಹಾಕ್ತಾರೆ ನನ್ನನ್ನು ಅಲ್ಲಿ ಅಲ್ಲೇ ಅಷ್ಟಕ್ಕೆ, ಮತ್ತೆ ಅದಾಗೋದ್ಮೇಲೆ ಇಳ್ದು ಬಿಡೋದು ಅಷ್ಟೇ. ಓ ಪಯ್ಯ, ಅಮ್ಮು, ಎಷ್ಟು ಹೈಟ್ನಾಗಿದ್ದೀನಪ್ಪ. ಸ್ಕ್ಯಾನರ್ ಇಕ್ಕಿದ್ದಾರೆ ಗುರು ಇದಕ್ಕೆ. ಒಂದು ಕುದುರೆ ಸಿಗ್ಬಿಟ್ರೆ ಇಡೀ ದೇಶನೆಲ್ಲ ಸುತ್ತಬಿಡ್ಬೋದು ಇನ್ನೂ ಫಾಸ್ಟಾಗೆ. ಗಂಗಾ, ಯಮುನಾ ಮತ್ತು ಪುರಾತನ ಸರಸ್ವತಿ ನದಿಗಳ ಸಂಗಮವಾಗಿದೆ ಇದು. ಹಿಂದೂಗಳಿಗೆ ಇದು ಪ್ರಮುಖ ತೀರ್ಥ ಸ್ಥಳವಾಗಿದೆ. ಅಲ್ಲದೆ ಇದು ಕುಂಭಮೇಳ ನಡೆಯುವ ನಾಲ್ಕು ಸ್ಥಳಗಳಲ್ಲಿ ಒಂದಾಗಿದೆ. ಇತರ ಮೂರು ಸ್ಥಳಗಳು ಹರಿದ್ವಾರದಲ್ಲಿ ನಡೆಯುತ್ತೆ, ಉಜ್ಜಯಿನಿಯಲ್ಲಿ ಮತ್ತು ನಾಸಿಕ್ಕಲ್ಲಿ. ರಾಜ್ಯ ಸರ್ಕಾರಿ ಮತ್ತು ಕೇಂದ್ರ ಸರ್ಕಾರಗಳ ಅನೇಕ ಕಚೇರಿಗಳು ಇಲ್ಲಿದ್ದು, ಪ್ರಯಾಗ್ರಾಜ್ ನಗರವು ದೇಶದ ನಾಲ್ಕನೇ ಹಳೆಯ ವಿಶ್ವವಿದ್ಯಾಲಯ ಹಾಗೂ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಹೊಂದಿದೆ. ದೇಶದ ಹದಿನಾಲ್ಕು ಪ್ರಧಾನಮಂತ್ರಿಗಳಲ್ಲಿ ಏಳು ಮಂದಿ ಪ್ರಧಾನ ಮಂತ್ರಿಗಳು ಪ್ರಯಾಗ್ರಾಜ್ನಿಂದನೇ ಸೆಲೆಕ್ಟ್ ಆಗಿದ್ದಾರಂತೆ. ಯಾರ್ಯಾರಂದರೆ ಜವಾಹರ್ಲಾಲ್ ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿ, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಗುಲ್ಜಾರಿಲಾಲ್ ನಂದಾ, ಪಿ ವಿ ಸಿಂಗ್ ಹಾಗೂ ಚಂದ್ರಶೇಖರ್. ಇವರು ಪ್ರಯಾಗ್ರಾಜ್ನಲ್ಲೇ ಹುಟ್ಟಿದವರು ಹಾಗೂ ಪ್ರಯಾಗ್ರಾಜ್ ವಿವಿಯ ವಿದ್ಯಾರ್ಥಿಗಳು ಅಥವಾ ಪ್ರಯಾಗ್ರಾಜ್ ಕ್ಷೇತ್ರದಿಂದ ಆಯ್ಕೆಯಾದವರು. ಇತರ ಪ್ರಮುಖ ನಗರಗಳಾದ ಕಾನ್ಪುರ, ಲಕ್ನೋ, ವಾರಣಾಸಿ ಮತ್ತು ಮಧ್ಯಪ್ರದೇಶದ ರೇವಾಗಳು ಪ್ರಯಾಗ್ರಾಜ್ ನೆರೆಹೊರೆಯಲ್ಲಿವೆ.
तब तब सत्य प्रकट हुआ, कभी प्रभु श्री राम के रूप में तो कभी भगवान श्री कृष्ण के रूप में। कभी रामायण की रचना हुई प्रभु श्री राम की गाथा के को कहते हुए, और कभी महाभारत के युद्ध में भगवान श्री कृष्ण ने गीता के माध्यम से।
जहां पर भी असत्य डेरा डालेगा, वहां वहां पर मैं स्वयं उपस्थित रहकर सत्य।
खाली जा रहे ना।